ಈಗಾಗಲೇ ಅಭಿವೃದ್ಧಿ ಕಾಮಗಾರಿ ಇಲ್ಲಿ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ಮಾಡೋದಕ್ಕೆ ಈಗ ಅನುದಾನವನ್ನು ಕೊಡಲಾಗಿದೆ. ಬಹುತೇಕ ನಿಮ್ಮ ಇದೇ ಹದಿನೇಳು ಹದಿನೆಂಟು ರಂದು ಬರ್ತಾ ಇರುವಂಥ ನ್ಯಾಕ್ ಸಮಿತಿ ಬಹುತೇಕ ಈಗಾಗಲೇ ನಮ್ಮ ತಹಸೀಲ್ದಾರ್ ಅವರು ಹೇಳಿದ ಹಾಗೆ ಎಲ್ಲ ಸಿದ್ಧತೆಗಳನ್ನು ಅಷ್ಟರಲ್ಲೇ ಇವತ್ತು ನೀವು ತಯಾರಿ ಮಾಡಿಕೊಳ್ಬೇಕಾಗಿದೆ. ಯಾಕಂದರೆ ನ್ಯಾಕ್ ಕಮಿಟಿಗೆ ಕೊರತೆಗಳು ಕಂಡ್ರೆ ನಿಮ್ಮದು ಪರ್ಸೆಂಟೇಜ್ ಏನದು ಗ್ರೇಡ್ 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 ಕಡಿಮೆ ಆಗುವಂಥ ಸಂದರ್ಭ ಬರುತ್ತೆ. ಆ ಕಾರಣಕ್ಕೆ ಇವತ್ತು ಇನ್ನೂ ಏನೇನು ಮೂಲಭೂತ ಸೌಕರ್ಯಗಳನ್ನು ಇಲ್ಲಿ ಇವತ್ತು ನ್ಯಾಕ್ ಸಮಿತಿ ಬರೋದು ಪೂರ್ವದಲ್ಲೇ ಅದು ನಿರ್ಮಾಣ ಆಗಬೇಕು. ಅವೆಲ್ಲವನ್ನು ಕೂಡ ಖಂಡಿತವಾಗಿ ನಾನು ಬೆಂಬಲವನ್ನು ಕೊಡ್ತೇನೆ. ಅದಕ್ಕೆ ಅನುದಾನವನ್ನು ಕೂಡ ಒದಗಿಸಿ ಅವನ್ನ ನಿರ್ಮಾಣ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಇಚ್ಛೆ ಪಡ್ತೇನೆ. ಯಾಕಂದರೆ ನಮ್ಮ ಮೂಲ ಉದ್ದೇಶ ಇಷ್ಟೇ, ಸರ್ಕಾರಿ ಪ್ರಾಥಮಿಕ ಹಂತದಿಂದ ಪ್ರೌಢ, ಪದವಿ ಪೂರ್ವ, ಪ್ರಥಮ ದರ್ಜೆ, ಇವತ್ತು ಕಾಲೇಜುಗಳು ಒಂದು ಗುಣಮಟ್ಟದ ಶಿಕ್ಷಣವನ್ನು ಸಿಗಬೇಕು ಮತ್ತು ಅಲ್ಲಿ ಎಲ್ಲ ಸೌಕರ್ಯಗಳು ಒದಗಬೇಕು. ಅದು ಸರ್ಕಾರದ ಕಾಲೇಜುಗಳಂದ ತಕ್ಷಣವೇ ನಿರ್ಲಕ್ಷ್ಯತೆ ಜಾಸ್ತಿ. ಆದರೆ ಇಲ್ಲಿ ಈಗಾಗಲೇ ನಮ್ಮ ಇಳಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ವರ್ಷ ಹೊಸದಾಗಿ ಕೆಲವಷ್ಟು ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಬಿ ಎಸ್ ಸಿ ಆಗಿರ್ಬೋದು, ಬಿ ಬಿ ಎ ಆಗಿರ್ಬೋದು ಮತ್ತು B C B B C A ಮೂರು ಕೋರ್ಸ್ಗಳನ್ನು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ಅಡ್ಮಿಷನ್ ಕೂಡ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಯಾಕಂದರೆ ಗ್ರಾಮೀಣ ವಿದ್ಯಾರ್ಥಿಗಳು, ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಅವರಿಗೆಲ್ಲ ಸೌಕರ್ಯಗಳು ಇಲ್ಲಿ ಅವಶ್ಯಕತೆ ಇದೆ ಅನ್ನೋ ಒಂದು ಕಾರಣಕ್ಕೆ ನನಗೆ ನಮ್ಮ ಪ್ರಾಚೀನ ಪ್ರಾಚಾರ್ಯ ಹೇಳ್ತಾ ಇದ್ರು, ಇಲ್ಲಿ ಬಸ್ಸಿನ ಸೌಕರ್ಯ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇದೆ. ಯಾಕಂದರೆ ಗ್ರಾಮೀಣ ಮಟ್ಟದಲ್ಲಿರುವಂಥ ಬರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟರೆ ಇಲ್ಲಿ ಬರೋದಕ್ಕೆ ಭಾಳ ಅನಾನುಕೂಲ ಆಗಿದೆ. ಅದಕ್ಕೆ ಖಂಡಿತವಾಗಿ ನಾನು ತಕ್ಷಣ ನಮ್ಮ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆಗೆ ಮಾತಾಡಿ ಇಲ್ಲಿ ನಿಮಗೆ ಸಿಟಿ ಬಸ್ಸನ್ನು ಕೂಡ ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡಿಕೊಡುವಂಥ ಕೆಲಸ ಮಾಡ್ತೀನಿ. ಯಾಕಂದರೆ ಇದು ಊರು ಹೊರಗಡೆ ಇರುವ ಕಾರಣಕ್ಕೆ ತಮಗೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ. ಆ ಒಂದು ವ್ಯವಸ್ಥೆಯನ್ನು ಕೂಡ ತಕ್ಷಣದಲ್ಲೇ ನಾನು ಇವತ್ತೇ ಆ ಸೂಚನೆಯನ್ನು ಕೊಟ್ಟು ಅವನ್ನ ಮಾಡಿಸುವಂಥ ಕೆಲಸ ಮಾಡ್ತೀನಿ. ಈಗಾಗಲೇ ಏನು ಕಾಮಗಾರಿಗೆ ಪ್ರಾರಂಭಗೊಂಡಿದೆ, ಇನ್ನೂ ಏನೇನು ಕೊರತೆಗಳಿದೆ ಆ ಕೊರತೆಗಳನ್ನು ಯು ಜಿ ಸಿ ತಂಡ ಬರೋದ್ರೊಳಗಡೆ ಪೂರ್ಣಗೊಳಿಸುವಂಥ ಕೆಲಸ ನಮ್ಮದು ಆಗತ್ತೆ. ಯಾಕಂದರೆ ಹುನಗುಂದ ಕಾಲೇಜು ಕೂಡ ಹುನಗುಂದ ಪ್ರಥಮ ದರ್ಜೆ ಕಾಲೇಜು ಕೂಡ ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಏನು ನ್ಯಾಕ್ ತಂಡ ಬಂದಾಗ ಅಲ್ಲಿ ಕೂಡ ಏನು ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಸಿ ಗ್ರೇಡ್ ಸಿಕ್ತು ಕಡೆ ಓದಕ್ಕೆ ಇವತ್ತು ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾನು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ತಮಗೆಲ್ಲ ಮಾತು ಕೊಟ್ಟಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದು ಒಂದು ಸುಂದರ ಕಾಲೇಜ್ ಆಗಬೇಕು, ಪ್ರಥಮ ದರ್ಜೆಯ ಕಾಲೇಜು ಇವತ್ತು ಆಗಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತು ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲೇ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿದ್ದೀವಿ. ಬಹುತೇಕ ಇವತ್ತು ಶುದ್ಧ ಕುಡಿ ನೀರು ಘಟಕ ಬಹುತೇಕ ಬಹುದಿನದ ಬೇಡಿಕೆ ಇತ್ತು. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶೌಚಾಲಯ ಕೂಡ ಇರಲಿಲ್ಲ. ಬಹುತೇಕ ನಾನು ನಿರಂತರವಾಗಿ ಆ ಶೌಚಾಲಯ ಕಟ್ಟಡ ಆಗಿರ್ಬೋದು, ಇವತ್ತು ಶುದ್ಧ ಕುಡಿ ನೀರು ಘಟಕ ಆಗಿರ್ಬೋದು, ಒಂದು ಆಟದ ಮೈದಾನವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿ ಕೆಲವಷ್ಟು ಅನುದಾನವನ್ನು ನಾನು.